ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮನೆಯಲ್ಲಿ ಎಲ್ಲರೂ ಕೂಡ ಪುರುಷೋತ್ತಮನ ಶೂಟ್ ಮಾಡಿರೋದು ಯಾರಾಗಿರ್ಬೋದು ಯಾರಾಗಿರ್ಬೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರುವ ಇರಬೇಕಾದ್ರೆ ಅಜಿತ್ ಹೇಳ್ತಾನೆ, ಅದು ಯಾರೇ ಆಗಿದ್ರು ನಾನು ಅವರನ್ನು ಆದಷ್ಟು ಬೇಗ ಕಂಡುಹಿಡಿತೀನಿ, ಅವರನ್ನು ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ. ಯಾಕಂದರೆ ಪುರುಷೋತ್ತಮ್ ಪುರುಷೋತ್ತಮ್ಗೆ ಶಾರದಾ ಮತ್ತೆ ಮತ್ತೆ ಮನಸ್ವಿನಿ ಬಗ್ಗೆ ಚೆನ್ನಾಗಿ ಗೊತ್ತು, ಹಾಗಾಗಿ ಅದು ಗೊತ್ತಾಗಬಾರ್ದು ಅಂತಲೇ ಹೇಳಿ ಯಾರೋ ನಮ್ಮ ಹತ್ತಿರದವರೇ ಮಾಡಿರೋ ಕೆಲಸ ಇದು. ಯಾಕೆಂದರೆ ಪುರುಷೋತ್ತಮ್ ಚೇತರಿಸ್ಕೊಂಡಿರುವ ವಿಷಯ ನಮ್ಮ ಮನೆಯವರಿಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತೇ ಇಲ್ಲ ಅಂದಮೇಲೆ ಇದು ಹೊರಗಡೆ ಲೀಕ್ ಆಗಿರೋದಕ್ಕೆ ಹೇಗೆ ಸಾಧ್ಯ, ಅದನ್ನು ನಾನು ಕಂಡು ಹಿಡ್ದೇ ಹಿಡಿತೀನಿ ಅಂತ ಹೇಳಿದಾಗ ದೇವಯಾನಿ ನಾನು ಸುಮ್ಮನೆ ಇದ್ದರೆ ಇವಾಗ ನನ್ನ ಮೇಲೆ ಅನುಮಾನ ಪಡ್ತಾನೆ ಈ ಅಜಿತ್ ಅಂತ ಹೇಳಿ, ಹೌದು ಇದು ಯಾರು ಹತ್ತಿರದವರೇ ಮಾಡಿರೋ ಕೆಲಸ ಆಗಿರಬಹುದು, ಯಾಕೆಂದರೆ ಈ ವಿಷಯ ನಮ್ಮನೆಯವರಿಗೆ ಮಾತ್ರ ಗೊತ್ತಿರೋದಲ್ವಾ, ಯಾರೋ ಬೇಕು ಅಂತಲೇ ಲೀಕ್ ಮಾಡಿದ್ದಾರೆ ಅಂತ ಕಾಣುತ್ತೆ. ಒಂದು ಕೆಲಸ ಮಾಡುವ ನಾವು ಪ್ರೈವೇಟ್ ಡಿಟೆಕ್ಟಿವ್ಗೆ ಹೇಳಿದರೆ ಹೇಗೆ, ಅವನ ಮೂಲಕ ಹುಡುಕಿದ್ರೆ ಹೇಗೆ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಯಾಕೆ ಪ್ರೈವೇಟ್ ಡಿಟೆಕ್ಟಿವ್ ಬೇಕು ಅತ್ತೆ, ನಮ್ಮ ಮನೆಯಲ್ಲಿ ಅದರಲ್ಲೂ ನಾನೇ ಪೊಲೀಸ್ ಆಗಿರುವಾಗ ಡಿಟೆಕ್ಟಿವ್ ಅವಶ್ಯಕತೆ ಇಲ್ಲ, ನಾನೇ ಅವ್ರು ಯಾರೇ ಆಗಿದ್ರೂ ಸಹಿತ ಎಲ್ಲೇ ಅಡಗಿಕೊಂಡಿದ್ರು ಸಹಿತ ನಾನು ಅವರನ್ನು ಪತ್ತೆ ಹಚ್ಚಿ ಅವರಿಗೆ ಪುರುಷೋತ್ತಮ್ಗೆ ಹೋಗಿರುವ ಗನ್ನನ್ನು ಅವ್ರ ತಲೆಗೂ ಹೋಗಿಲ್ಲ ಅಂತ ಹೋಗಿರುವ ಹಾಗೆ ಮಾಡಿಲ್ಲ ಅಂತ ಹೇಳಿದರೆ ನನ್ನ ಹೆಸರು ಅಜಿತೇ ಅಲ್ಲ. ಆದಷ್ಟು ಬೇಗ ಅವರನ್ನು ನಾನು ಪತ್ತೆದಾರಿ ಮಾಡಿ ನಿಮ್ಮೆಲ್ಲರೂ ಎದುರುಗಡೆ ನಿಲ್ಲಿಸೇ ನಿಲ್ಲಿಸ್ತೀನಿ ಅಂತ ಹೇಳಿ ದೇವಿಯನ್ನ ನೋಡಿಕೊಂಡು ಹೇಳ್ತಾನೆ. ನಂತರ ಮನೆಯಲ್ಲಿ ಎಲ್ಲರೂ ಕೂಡ ಫಾದರ್ಸ್ ಡೇಗೆ ಶ್ರವಣ್ ಮತ್ತು ರಾಮ್ಗೆ ಸರ್ಪ್ರೈಸ್ ಕೊಡಬೇಕು ಅಂತ ಹೇಳಿ ಎಲ್ಲರೂ ಕೂಡ ಒಟ್ಟಾಗಿದ್ಕೊಂಡು ಶ್ರವಣ್ ಮತ್ತು ರಾಮ್ ಇಬ್ಬರು ಕೂಡ ಬಂದಾಗ ಹ್ಯಾಪಿ ಫಾದರ್ಸ್ ಡೇ ಅಂತ ಹೇಳಿ ಕೂಗ್ತಾರೆ. ಆವಾಗ ರಾಮ್ ಮತ್ತು ಶ್ರವಣ್ಗೆ ತುಂಬಾ ಖುಷಿಯಾಗುತ್ತೆ. ನಂತರ ಕೇಕ್ ಕೂಡ ತಂದಿರ್ತಾರೆ. ಕೇಕ್ ಕಟ್ ಮಾಡಬೇಕು ಅನ್ನೋ ಹೋಗೋಷ್ಟರಲ್ಲಿ ಅಜಿತ್ ರಾಮ್ಗೆ ಗಿಫ್ಟನ್ನು ಕೊಟ್ಟು ಹ್ಯಾಪಿ ಹ್ಯಾಪಿ ಫಾದರ್ಸ್ ಡೇ ಅಪ್ಪ, ನಾ ನನ್ನ ಜೀವನದಲ್ಲಿ ಹೀರೋ ಅಂತ ಇದ್ದರೆ ಅದು ಮೊದಲ ಹೀರೋ ನೀವೇ ಆಗಿರ್ತೀರಾ, ಇಡೀ ತಗೊಳ್ಳಿ ಈ ಸಣ್ಣ ಗಿಫ್ಟನ್ನು ಅಂತ ಹೇಳಿ ಕೊಟ್ಟಾಗ ರಾಮ್ಗೆ ಅಜಿತ್ ಕೊಟ್ಟಿರುವ ಗಿಫ್ಟನ್ನು ನೋಡಿ ತುಂಬಾ ಖುಷಿಯಾಗುತ್ತೆ. ಟೈ ವಾಚನ್ನು ನೋಡಿ ನನಗೆ ಇದು ತುಂಬಾ ಇಂಪಾರ್ಟೆಂಟ್ ಅಜಿತ್, ನೀನು ಇದನ್ನು ಕೊಟ್ಟಿರೋದಕ್ಕೆ ನನಗೆ ತುಂಬಾ ಖುಷಿಯಾಯಿತು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಪ್ಪ ನನ್ನ ಜೀವನದಲ್ಲಿ ನಾನು ಸ್ವಲ್ಪನಾದರೂ ಸಾಧನೆ ಮಾಡಿದ್ದೀನಿ, ಇಷ್ಟರ ಮಟ್ಟಿಗೆ ಬಂದಿದ್ದೀನಿ ಅಂತ ಹೇಳಿದರೆ ಅದಕ್ಕೆ ನೀವೇ ಕಾರಣ, ನೀವು ಹೇಳಿಕೊಟ್ಟ ಟೈಮ್ ಸೆನ್ಸೇ ಕಾರಣ. ನೀವು ಆವತ್ತಿಂದ ಇವತ್ತಿನ ತನಕ ಸಮಯ ಪ್ರಜ್ಞೆಗೆ ಹೇಗೆ ಬೆಲೆ ಕೊಡ್ತಿದ್ದೀರೋ ಅದನ್ನೇ ನನ್ನ ಜೀವನದಲ್ಲೂ ನೀವು ಕಲಿಸಿಕೊಟ್ಟಿರೋದ್ರಿಂದ ಇವತ್ತು ನಾನು ಒಂದು ಸ್ಥಾನದಲ್ಲಿರೋದು ಅಂತ ಹೇಳಿ ಅಜಿತ್ ರಾಮ್ ಬಗ್ಗೆ ಹೊಗಳ್ತಾನೆ. ಆವಾಗ ರಾಮ್ಗೂ ಕೂಡ ತುಂಬಾ ಖುಷಿಯಾಗುತ್ತೆ. ನಂತರ ಅಪೇಕ್ಷೆ ಕೂಡ ಗಿಫ್ಟನ್ನು ಮಾಡ್ತಾಳೆ. ಈ ಕಡೆ ಅಶ್ವಿನಿ ಕೂಡ ಹ್ಯಾಪಿ ಫಾದರ್ಸ್ ಡೇ ಅಪ್ಪ ಅಂತ ಹೇಳಿ ಶ್ರವಣ್ಗೆ ಗಿಫ್ಟನ್ನು ಕೊಡ್ತಾನೆ. ನಂತರ ಭೂಮಿನೂ ಕೂಡ ಒಂದು ಕರ್ಚಿಪ್ಪನ್ನು ತಾನೇ ರೆಡಿ ಮಾಡಿ, ಸಾಹೇಬ್ರೆ ನಿಮ್ಮ ಮುಖದಲ್ಲಿ ಏನೋ ಇದೆ ಒರೆಸ್ಕೊಳ್ಳಿ ಅಂತ ಹೇಳಿದಾಗ ಶ್ರವಣ್ ಕೈಯಲ್ಲಿ ಒರೆಸ್ಕೊಳ್ಳಿಕ್ಕೆ ಹೋಗ್ತಾ ಹೋಗ್ತಾನೆ. ಆವಾಗ ಎಲ್ಲಿ ಹೋಗಿಲ್ಲ ಇನ್ನು ಅಂತ ಹೇಳಿ ತನ್ನ ಕೈಯಲ್ಲಿರುವ ಕರ್ಚಿಪ್ಪನ್ನು ಕೊಟ್ಟು ಇದರಿಂದ ಒರೆಸ್ಕೊಳ್ಳಿ ಅಂತ ಹೇಳ್ತಾಳೆ. ಆವಾಗ ಶ್ರವಣ್ ಒರೆಸ್ಕೊಂಡಾದ್ಮೇಲೆ ಎಲ್ಲಿ ಎಲ್ಲಿ ಏನೂ ಇಲ್ವಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಏನೂ ಇಲ್ಲ ಸಾಹೇಬ್ರೆ, ನನ್ನ ಕೈಯಲ್ಲಿರುವ ಕರ್ಚೀಪನ್ನು ನಿಮಗೆ ಕೊಟ್ಟರೆ ನೀವು ತಗೊಳ್ತಿರೋ ಇಲ್ವೋ ಅಂತ ಹೇಳಿ ನಾನು ಈ ರೀತಿಯಾಗಿ ಸುಳ್ಳು ಹೇಳಿರೋದು ಕ್ಷಮಿಸಿ ಅಂತ ಹೇಳಿ ಅಪ್ಪಂದಿರ ದಿನದ ಶುಭಾಶಯಗಳು ಅಪ್ಪ ಅಂತ ಹೇಳ್ತಾಳೆ. ಆವಾಗ ಶ್ರವಣ್ಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಕರ್ಚೀಪನ್ನು ಬಿಡಿಸಿದಾಗ ಅದರಲ್ಲಿ ಅಪ್ಪ ಅಂತ ಇರುತ್ತೆ. ಆವಾಗ ನೀನೇ ಮಾಡಿರೋದ ಇದನ್ನು ಕೇಳಿದಾಗ ಭೂಮಿ ಹೇಳ್ತಾಳೆ, ಹ್ಞೂ ಸಾಹೇಬ್ರೆ ನಾನೇ ಮಾಡಿರೋದು ಅಂತ ಹೇಳಿದಾಗ ಶ್ರವಣ್ಗೆ ತುಂಬಾ ಖುಷಿಯಾಗುತ್ತೆ. ಹಾಗೆ ಭೂಮಿ ಸಣ್ಣವರು ಮನಸ್ವಿನಿ ಸಣ್ಣವಳಿರುವಾಗ ಅವಳನ್ನು ನೆನೆಸ್ಕೊಂಡು ಕಣ್ಣೀರನ್ನು ಹಾಕ್ತಾನೆ ಶ್ರವಣ್ ಭೂಮಿ ಕೊಟ್ಟಿರುವ ಕರ್ಚೀಪನ್ನು ನೋಡಿ. ಹಾಗೆ ಮತ್ತೆ ಭೂಮಿನ ನೋಡಿ ಕಣ್ಣೀರನ್ನು ಹಾಕ್ತಾನೆ. ಭೂಮಿಯು ಕೂಡ ತುಂಬಾ ಖುಷಿಯಾಗುತ್ತೆ. ಆವಾಗ ಭೂಮಿ ಶ್ರವಣ್ ಹತ್ರ, ಸಾಹೇಬ್ರೆ ಇವತ್ತಿನಿಂದ ನಾನು ನಿಮ್ಮ ನಂಬರನ್ನು ಅಪ್ಪ ಅಂತ ಸೇವ್ ಮಾಡ್ಕೊಳ್ಬಹುದಾ ಅಂತ ಕೇಳಿದಾಗ ಶ್ರವಣ್ ಆಯಿತು ಅಂತ ಹೇಳಿ ಹೇಳಬೇಕು ಅನ್ನೋಷ್ಟರಲ್ಲಿ ಮನಸ್ವಿನಿ ಮುಖ ಅಶ್ವಿನಿ ಮುಖನ ನೋಡ್ತಾನೆ. ಆವಾಗ ಅಶ್ವಿನಿ ತುಂಬ ಕೋಪಗೊಂಡಿರುವುದನ್ನು ನೋಡಿ ಅದರ ಅವಶ್ಯಕತೆ ಇಲ್ಲ ಅಂತ ನೊಂದುಕೊಂಡೇ ಹೇಳ್ತಾನೆ. ಆವಾಗ ಭೂಮಿಯು ಕೂಡ ತುಂಬಾ ಬೇಜಾರಾಗುತ್ತೆ. ನಂತರ ಸಂಗೀತ ಹೇಳ್ತಾಳೆ, ಕಂದ ನೀನೇನು ಯೋಚನೆ ಮಾಡಬೇಡ, ಶ್ರವಣ್ ಬೇಡ ಅಂತ ಹೇಳಿದರೆ ಏನು, ನೀನೇ ಶ್ರವಣ್ ಮಗಳಾಗಿ ನನ್ನ ಮಗನ ಹೆಂಡತಿಯಾಗಿ ಮನೆಗೆ ಬಂದಿದ್ದೀಯ ಅಂತ ಹೇಳಿ ನಾನು ನಿನಗೆ ಆಶೀರ್ವಾದ ಮಾಡ್ತೀನಿ ಅಂತ ಹೇಳಿದಾಗ ಭೂಮಿಗೆ ತುಂಬಾ ಖುಷಿಯಾಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.